पवित्रत्या साकार मूर्ती श्रीमती शारदा देवी श्रीमती जी यशोदा प्रकाश पवित्रत साकार मूर्ती श्रीमती शारदा देवी वृंदा ಶಾರದಾ ಶಾರದಾಶ್ರಮದ ಸದ್ಭಕ್ತರಾದ ಜಿ ಯಶೋಧಾ ಪ್ರಕಾಶ್ ಅಭಿಪ್ರಾಯ ವ್ಯಕ್ತಪಡಿಸಿದರು ಶಿವನಗರದ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದ ವಾರದ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು ಈ ಸಭೆಯಲ್ಲಿ ಸದ್ಭಕ್ತರಾದ ಶ್ರೀಮತಿ ಶಾಂತಮ್ಮ ಶಾಂತವೀರಪ್ಪ ತ್ರಿವೇಣಿ ನಯನ ಮೀನಾಕ್ಷಿ ಮಂಜುನಾಥ ಪಿ ಎಸ್ ಮಾಣಿಕ್ಯ ಸತ್ಯನಾರಾಯಣ್ ಜೈಶೀಲಮ್ಮ ಯಶ್ ಯತೀಶಂ ಸಿದ್ದಾಪುರ್ ಕವಿತಾ ಗುರುಮೂರ್ತಿ ವಿಜಯಲಕ್ಷ್ಮೀ ರಾಮರೆಡ್ಡಿ ಲಕ್ಷ್ಮಿ ವಸಂತ ಸಂಗೀತ ವಸಂತಕುಮಾರ್ ಶೈಲಜಾ ಶ್ರೀನಿವಾಸ್ ಕೃಷ್ಣವೇಣಿ ವೆಂಕಟೇಶ್ ನಾಗರತ್ನಂ

रूपेण जनस्य हृदि संस्थिते स्वर्गापवर्गदे नारायणि नोस्तु फलकाष्ठादिरूपेण परिणामप्रदायिनी विश्वस्योपरदौ शक्ते नारायणि नोस्तु मङ्गलमाङ्गल्ये शिवे सर्वार्थसाधिके मोस्तुते सृष्टिस्थितिनाशाभूते सनातने गुणाश्रये गुणमये नारायणि नमोस्तुते शरणागत दीनार्थपरित्राणपरायणे

ಆದ ಮಡಕೆ ಮಣ್ಣಿ ಗನ್ಯವೇ ಚಿನ್ನದಿಂದ ಆದ ಒಡವೆ ಚಿನ್ನ ಕನ್ಯವೇ ಚಿನ್ನದಿಂದ ಆದ ಒಡವೆ ಚಿನ್ನ ಕನ್ಯವೇ ಮಣ್ಣಿನಿಂದ ಆದ ಮಡಕೆ ಮಣ್ಣಿ ಮಣ್ಣಿನಿಂದ ಆದ ಮಡಕೆ ಮಣ್ಣಿ ಗಣ್ಯ शांति पाठी दंताड़ी दो जग के शांति पाठी दंताड़ी